ನಮಸ್ತೆ ವೀಕ್ಷಕರೇ ಹಳೆಯ ದಿನಗಳ ಕಹಿ ನೆನಪುಗಳು ಮರೆಯಾಗಲಿ ಹೊಸ ವರುಸಕ್ಕೆ ಬರುವ ಹೊಸ ದಿನಗಳಲ್ಲಿ ಹೊಸ ಹೊಸ ಕನಸುಗಳು ಅರಳಲಿ ನಿಮ್ಮೆಲ್ಲರ ಬಾಳಲ್ಲಿ ಬಂದಂತ ನೋವು ಕಷ್ಟಗಳು ದೂರವಾಗಿ ಸುಖ ಶಾಂತಿ ನೆಮ್ಮದಿಯು ಸದಾಕಾಲ ಕಾಲ ನೆಲೆಸಿರಲೆಂದು ನಾನು ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ ಸಮಸ್ತ ಕನ್ನಡ ನಾಡ ಜನತೆ ನಿಮ್ಮೆಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷದ ಆರ್ಥಿಕ ಚಿಕ್ಕ ಶುಭಾಶಯಗಳು ಧನ್ಯವಾದಗಳು